ಅಗ್ನಿಶಾಮಕ ಸಿಬ್ಬಂದಿಗಳಿಗೆ ಪ್ರಾಥಮಿಕ ಚಿಕಿತ್ಸೆ ತರಬೇತಿ ಶಿಬಿರ. ಗದಗ ಜಿಲ್ಲೆಯ ಶಿರಹಟ್ಟಿ ಪಟ್ಟಣದಲ್ಲಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳು ಜಿಲ್ಲಾ ಪಂಚಾಯತ್ ಗದಗ್ ಹಾಗೂ ತಾಲೂಕು ಆಸ್ಪತ್ರೆ ಶಿರಹಟ್ಟಿ ಇವರ ವತಿಯಿಂದ ಪ್ರಾಥಮಿಕ ಚಿಕಿತ್ಸೆ ತರಬೇತಿ ಶಿಬಿರ ಕಾರ್ಯಕ್ರಮ ಜರುಗಿತು. ಈ ಸಂದರ್ಭದಲ್ಲಿ ಶಿರಹಟ್ಟಿ ಅಗ್ನಿಶಾಮಕ ಠಾಣೆಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳಿಗೆ ಡಾಕ್ಟರ್ ಸಂತೋಷ್ ಪತ್ತಾರ್ ಇವರು ತುರ್ತು ಸಂದರ್ಭದಲ್ಲಿ ಪ್ರಾಥಮಿಕ ಚಿಕಿತ್ಸೆ ಹೇಗೆ ನೀಡಬೇಕು ಎಂಬುದರ ಕುರಿತು ಪ್ರಾತ್ಯಕ್ಷಿತೆಯ ಮೂಲಕ ತರಬೇತಿ ನೀಡಿದರು. ಈ ತರಬೇತಿ ಶಿಬಿರ ಕಾರ್ಯಕ್ರಮದಲ್ಲಿ ಶಿರಹಟ್ಟಿ ಅಗ್ನಿಶಾಮಕ ಠಾಣೆಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. News bureau Chandrashekhar Somannavar.
AED ಅಂದ್ರೆ ಬನ್ನಿ. ಶ್ರೀಧರ್, ಶ್ರೀಧರ್, ಏನಾಯ್ತು ನಿಮಗೆ?
ಪಲ್ಸ್ ನೋಡ್ತಾ ಇದ್ದಾರೆ, ರೆಸ್ಪಿರೇಷನ್ ನೋಡ್ತಾ ಇದ್ದಾರೆ, CPR start ಮಾಡ್ತಾ ಇದ್ದಾರೆ. Chest compression 100 per minute, respiration 2, 30 chest compression ಆದಮೇಲೆ 2 time breathing, next chest compression continue. Okay, chest compression ಮಾಡ್ತಾನೆ AED connect ಮಾಡ್ತಾ ಇದ್ದಾರೆ. Okay, analysing, shock require.
I am clear, you are clear, all clear.
ಎಲ್ಲರೂ ಪೇಷಂಟ್ ಬಿಟ್ಟು ದೂರ ಸರಿತಾ ಇದ್ದಾರೆ. So shock delivery, shock delivered. Okay, right. Chest compression start ಮಾಡಿ. Okay, 30 chest compression, 2 breathing, 1 2, ಮತ್ತು chest compression continue. So 30:2 ರೇಷೋದಲ್ಲಿ ಮಾಡಿದರೆ ಇದು 1 ಸೈಕಲ್ ಆಗುತ್ತೆ. ಟೋಟಲ್ 5 ಸೈಕಲ್ಸ್ ಆದಮೇಲೆ ಇಂಟರ್ಚೇಂಜ್ ಆಗ್ತಾರೆ. ಇಂಟರ್ಚೇಂಜ್.
ಮತ್ತೆ ಪಲ್ಸ್ ಚೆಕ್ ಮಾಡ್ತಾರೆ, ರೆಸ್ಪಿರೇಷನ್ ಚೆಕ್ ಮಾಡ್ತಾರೆ, ಕಾನ್ಷಿಯಸ್ನೆಸ್ ಚೆಕ್ ಮಾಡ್ತಾರೆ. ಈಗ
ಆರಾಮದ್ಯಾ? ಓಕೆ.
ಸೊ ಪಲ್ಸು ಬ್ರೀದಿಂಗ್ ಬಂದಿದೆ, ಕಾನ್ಷಿಯಸ್ನೆಸ್ ಬಂದಿದೆ. ಈಗ ಅವ್ರಿಗೆ ರಿಕವರಿ ಪೊಸಿಷನಲ್ಲಿ ಹಾಕ್ಬಿಡ್ತಾ ಇದ್ದಾರೆ. ಓಕೆ, ಸೊ ಸಕ್ಸಸ್ಫುಲ್ಲಾಗಿ CPRನ ಕಂಡಕ್ಟ್ ಮಾಡಿದರು. ಎಲ್ಲರೂ ಬನ್ನಿ. ಸೊ ಎಲ್ಲರಿಗೂ ಧನ್ಯವಾದಗಳು.